ನನ್ನ ಹೆಸರು ನಾರಾಯಣಸ್ವಾಮಿ ಅಂತ, ಬೆಂಗಳೂರು ಲಾರಿ ಯೂನಿಯನ್ ಅಧ್ಯಕ್ಷರಾಗಿದ್ದೇನೆ. ಈ ವಿಡಿಯೋ ಮಾಡ್ತಾ ಇರೋ ಉದ್ದೇಶ ಏನಪ್ಪ ಅಂದರೆ, ನಮ್ಮ ಸರ್ಕಾರಗಳು ಯಾವುದ್ಯಾವುದು ನಮ್ಮ ಕರ್ನಾಟಕದಲ್ಲಿ ಸರ್ಕಾರ ಅಧಿಕಾರಕ್ಕೆ ಬರುತ್ತೋ ಆ ಸರ್ಕಾರಗಳು ಮಾಡುವಂಥ ಉತ್ತಮವಾದ ಕೆಲಸವನ್ನು ನಮ್ಮ ಲಾರಿ ಮಾಲೀಕರ ಹತ್ರ ಹಂಚ್ಕೋಬೇಕು ಅಂತ ನಾನು ಈ ವಿಡಿಯೋ ಮಾಡ್ತಾ ಇರೋ ಉದ್ದೇಶ. ಏನಪ್ಪ ನಮ್ಮ ಸರ್ಕಾರಗಳು ಮಾಡಿರೋ ಈ ಸಾಧನೆಗಳ ಬಗ್ಗೆ ಹೇಳ್ತೇನೆ. ನಮ್ಮ ಲಾರಿ ಮಾಲೀಕರು ಒಬ್ಬರೇ ಈ ಸರ್ಕಾರಗಳಿಗೆ ಸಿಕ್ಕಿರೋದು. ನಮ್ಮ ಲಾರಿ ಮಾಲೀಕರು, ನಮ್ಮ ಲಾರಿ ಚಾಲಕರು ಸಿಕ್ ಸಿಕ್ದಂಗೆ ಸಿಕ್ ಸಿಕ್ದಂಗೆ ಇವ್ರಿಗೆ ಮನ್ಸಿಗೆ ಬಂದಂಗೆ ರೂಲ್ಸ್ಗಳನ್ನ ಮಾಡ್ತಾರೆ. ನಮ್ಮ ಲಾರಿಗಳವ್ರ ಮೇಲೆ, ನಮ್ಮ ಲಾರಿಗಳವ್ರ ಮೇಲೆ ಟ್ಯಾಕ್ಸ್ಗಳನ್ನ ವಸೂಲಿ ಮಾಡ್ತಾರೆ. ಆ ಟ್ಯಾಕ್ಸ್ ಮಾಡಬೇಕು, ಈ ಟ್ಯಾಕ್ಸ್ ಕಟ್ಟಬೇಕು, ಈ ರಾಯಲ್ಟಿ ಕಟ್ಟಬೇಕು. ನಮ್ಮ ಚಾಲಕರ ಮೇಲೆ ಆ ಕೇಸ್ ಹಾಕಬೇಕು, ಈ ಕೇಸ್ ಹಾಕಬೇಕು. ನಾವು ಯಾಕಂದರೆ ನಾವು ಬಿಟ್ಟಿಗೆ ಬಿದ್ದಿದ್ದೀವಲ್ಲ ಲಾರಿ ಮಾಲೀಕರು. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂದರೆ, ನಮ್ಮಲ್ಲಿ ಯಾವತ್ತು ಒಗ್ಗಟ್ಟಿಲ್ಲ ಅಂತದೋ, ನಮ್ಮ ಲಾರಿ ಮಾಲೀಕರು ಯಾವತ್ತು ಒಗ್ಗಟ್ಟಿಲ್ಲ ಅಂತದೋ, ಆ ವೀಕ್ನೆಸ್ ಪಾಯಿಂಟು ನಮ್ಮ ಸರ್ಕಾರಗಳಿಗೆ ಪ್ರತಿನಿತ್ಯ ತಲೆ ಮೇಲೆ ಹೊಡೆದಂಗೆ ಗೊತ್ತು. ಯಾವುದೇ ಸರ್ಕಾರ ಬರಲಿ, ಯಾರಿಗಾದರೂ ನಮ್ಮ ಲಾರಿ ಚಾಲಕನಿಗಾಗಿರ್ಬೋದು, ಲಾರಿ ಮಾಲೀಕನಿಗಾಗಿರ್ಬೋದು, ಯಾವುದಾದ್ರೂ ಸರ್ಕಾರದಿಂದ ಯಾವುದಾದ್ರೂ ಉಪಯೋಗಗಳಾಗಿದ್ದವು ಇತಿಹಾಸವಿಲ್ಲ. ನಮ್ಮ ತೆರಿಗೆ ಅವ್ರಿಗೆ ಬೇಕು, ಸರ್ಕಾರಕ್ಕೆ, ಸರ್ಕಾರ ನಡೆಸೋದಕ್ಕೆ ತೆರಿಗೆ ಬೇಕು. ಟೋಲ್ ದರ ಹೆಚ್ಚಳ ಮಾಡಿದ್ದಾರೆ, ಡೀಸೆಲ್ ದರ ಹೆಚ್ಚಳ ಮಾಡಿದ್ದಾರೆ. ಬೆಂಗಳೂರು ನಗರದಲ್ಲಿ, ಈ ಹಳ್ಳಿ ಕಡೆ ಆದರೂ ಪರವಾಗಿಲ್ಲ ರಸ್ತೆಗಳು, ಈ ಬೆಂಗಳೂರು ನಗರದಲ್ಲಿ ಅಷ್ಟು ಸುರಕ್ಷಿತವಾಗಿದ್ದಾವೆ ಬೆಂಗಳೂರು ನಗರದಲ್ಲಿ ರಸ್ತೆಗಳು. ಯಾಕೆ ಈ ಮಾತನ್ನು ಹೇಳ್ತೀನಿ ಅಂದರೆ, ಯಾವುದೇ ಥರ ರಿಪೇರಿ ಬರಲ್ಲ ಬೆಂಗಳೂರು ನಗರದಲ್ಲಿ. ವಾಹನ ಓಡಿಸುವಂಥವ್ರಿಗೆ ಆ ವಾಹನಕ್ಕೆ ರಿಪೇರಿನೇ ಬರೋದಿಲ್ಲ, ಅಷ್ಟು ಸುರಕ್ಷಿತವಾಗಿದ್ದಾವೆ ಈ ಬೆಂಗಳೂರು ನಗರದಲ್ಲಿ ರಸ್ತೆಗಳು. ಈ ಸ್ಮಾರ್ಟ್ ಸಿಟಿ ಹೆಸರಲ್ಲಿ ರಸ್ತೆಗಳು ಮಾಡಿದ್ದಾರೆ ಅಂದರೆ ಬಾ, ನೀರು ಹಾಕಿದ್ರೆ ಹಂಗೆ ಹೋಗ್ಬಿಡ್ತವೆ ಕೆರೆಗೆ. ಅಂಥ ರಸ್ತೆಗಳನ್ನು ಮಾಡಿ ನಮ್ಮ ಮೇಲೆ ಟ್ಯಾಕ್ಸ್ ಹಾಕಿದ್ರೆ ಇನ್ಯಾರ ಮೇಲೆ ಹಾಕ್ಬೇಕು ಸ್ವಾಮಿ ನೀವು ಸರ್ಕಾರಗಳು? ಅಂಥ ರಸ್ತೆಗಳನ್ನು ಮಾಡಿದ್ದೀರಿ. ಏಕಾಏಕಿ ನಿಮಗೆ ಮನಸ್ಸೋ ಇಚ್ಛೆ ಅಂತ ಟ್ಯಾಕ್ಸ್ಗಳನ್ನು ಹಾಕ್ತೀರಿ, ಏಕಾಏಕಿ ಡೀಸೆಲ್ ದರ ಜಾಸ್ತಿ ಮಾಡ್ತೀರಿ, ಏಕಾಏಕಿ ಲೈಫ್ ಟ್ಯಾಕ್ಸನ್ನು ಜಾಸ್ತಿ ಮಾಡ್ತೀರಿ, ಏಕಾಏಕಿ ಟೋಲ್ ದರ ಜಾಸ್ತಿ ಮಾಡ್ತೀರಿ. ಯಾಕಂದರೆ ನೀವು ಇಷ್ಟೆಲ್ಲ ಕೊಟ್ಟ ಮೇಲೆ ಜಾಸ್ತಿ ಮಾಡಲೇಬೇಕಲ್ವಾ?
ವಾಹನದ ಬಿಡಿಭಾಗಗಳು ಹೆಚ್ಚಾಯಿತು, ವಾಹನದ ಟೈರ್ಗಳ ರೇಟ್ ಜಾಸ್ತಿ ಆಯಿತು. ನಮ್ಮ ಬಾಡಿಗೆ ಮಾತ್ರ ಅಷ್ಟರಲ್ಲೇ ಇದೆ. ಆ ಲಾರಿ ಮಾಲೀಕನು 1, 2, 10 ಗಾಡಿ, 20 ಗಾಡಿ ಮಡಗಿರುವಂಥ ವಾಹನ ಮಾಲೀಕರು ಇವತ್ತು ಒಂದೊಂದು ಲಾರಿಗೆ ಬಂದವ್ರೆ. ಕೆಲವೊಂದು ಲಾರಿ ಮಾಲೀಕರು ಡ್ರೈವರ್ ಕೆಲ್ಸಕ್ಕೆ ಹೋಗವ್ರೆ, ಪುನಃ ಡ್ರೈವರ್ ಕೆಲಸ ಮಾಡ್ತಾವ್ರೆ, ಬೇಡಪ್ಪ. ಕೆಲವೊಂದು ಲಾರಿ ಮಾಲೀಕರು ಯಾವುದೋ ತೋಟದಲ್ಲೋ ಮತ್ತು ಇನ್ನೊಂದು ಸೊಪ್ಪು ವ್ಯಾಪಾರನೋ ಮತ್ತು ಇನ್ನೊಂದು ಹಳ್ಳಿ ಸೈಡು ಕುರಿ ವ್ಯಾಪಾರನೋ, ಕುರಿಗಳು ದನಗಳು, ನಾನು ಹೇಳೋದು ಇಂಥ ಕೆಲ್ಸಕ್ಕೆ ಬಂದವರೇ ನಮ್ಮ ಲಾರಿ ಉದ್ಯಮವನ್ನು ನಂಬಿಕೊಂಡಿರೋಂಥ ನಮ್ಮ ಲಾರಿ ಮಾಲೀಕರು. ಮನ್ಸಿಗೆ ನೋವಾಗಿ ಈ ಮಾತನ್ನು ಹೇಳ್ತಾ ಇದ್ದೇನೆ. ನೋಡಿ ಸ್ನೇಹಿತರೆ, ನಮ್ಮ ಅಸೋಸಿಯೇಷನ್ನ ಕೈ ಬಲಪಡಿಸಿ ನಾವೆಲ್ಲ ಒಗ್ಗಟ್ಟಾಗಿದ್ದರೆ ಮಾತ್ರ, ಈ ಸರ್ಕಾರಕ್ಕೆ ಬಿಸಿ ಮುಟ್ಟಿಸುವಂಥ ಕೆಲಸವನ್ನು ಮಾಡಿದ್ರೆ ಮಾತ್ರ ನಾವು ಈ ನೆಲದ ಮೇಲೆ ಬದುಕೋದಕ್ಕೆ ಸಾಧ್ಯವಾಗುತ್ತೆ. ನಾವು ಯಾವತ್ತು ನಾವು ಒಗ್ಗಟ್ಟಿಲ್ವೋ, ನಮ್ಮ ನಮ್ಮ ಕಾಲುಗಳು ನಮ್ಮ ನಮ್ಮ ಸ್ನೇಹಿತರು ಎಳೆಯೋಕ್ಕೆ ಆವಾಗ ಎಳಿತಾರೋ ಆವತ್ತೇ ನಾವು ಸತ್ತಂಗ್ ಲೆಕ್ಕ. ನಮ್ಮ ಸರ್ಕಾರಗಳು ಅದನ್ನೇ ಪ್ಲಸ್ ಪಾಯಿಂಟ್ ಮಾಡಿಕೊಂಡು ನಮ್ಮ ಮೇಲೆ ಈ ಥರ ಬರೆ ಎಳಿತಾವ್ರೆ. ಆದ್ದರಿಂದ ನಾನು ನಿಮಗೆ ಮನ್ಸಿಗೆ ನೋವಿಂದ ಹೇಳ್ತಾ ಇದ್ದೇನೆ, ಈ ಸರ್ಕಾರಕ್ಕೆ ಬಿಸಿ ಮುಟ್ಟಿಸ್ಬೇಕಂದ್ರೆ ನಾವೆಲ್ಲ ಒಗ್ಗಟ್ಟಾದರೆ ಮಾತ್ರ. ಏಕಾಏಕಿ ರಾಯಲ್ಟಿ ಜಾಸ್ತಿ ಮಾಡಿದ್ರು ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯವರು, ಮನಸ್ಸೋ ಇಚ್ಛೆ ಅಂತೆ ಫೈನ್ಗಳು ಹಾಕೋದು, ಗಾಡಿಗಳನ್ನ ಹಿಡಿದು ಪ್ರತಿನಿತ್ಯ. ನಾವೇನು ಕಳ್ಳರ? ಯಾಕೆ ಸ್ವಾಮಿ? ನಾವು ಟ್ಯಾಕ್ಸ್ ಕಟ್ತೀವಿ, ಇನ್ಶೂರೆನ್ಸ್ ಕಟ್ತೀವಿ, FC ಮಾಡ್ತೀವಿ, ನಾವೇನು ಕಳ್ಳರ? ಅಟ್ಟಾಡಿಸಿ ಅಟ್ಟಾಡಿಸಿ ಹಿಡಿತೀರಿ ನಮ್ಮನ್ನು. ಬೆಂಗಳೂರು ನಗರದಲ್ಲಿ ಪೊಲೀಸ್ ಅವ್ರದ್ದು ಕಾಟ ಎಷ್ಟು ಮಟ್ಟಿಗೆ ಹೋಗಿದೆ ಅಂದರೆ, ಇವತ್ತು ಮುಖ್ಯಮಂತ್ರಿಗಳವರು ಘೋಷಣೆ ಮಾಡಿದ್ದಾರೆ ಅವಾರ್ಡ್ ಕೊಡೋದಕ್ಕೆ. ಹೆಸರು ಹೇಳೋಕ್ಕೆ ಇಷ್ಟ ಬಯಸೋದಿಲ್ಲ ನಾನು. ಮುಖ್ಯಮಂತ್ರಿಗಳು ಕಾರ್ಯವನ್ನು ಮೆಚ್ಚಿ ಅವರಿಗೆ ಪದಕಗಳನ್ನು ಇಶ್ಯೂ ಮಾಡ್ತಾ ಇದ್ದಾರೆ ಕೆಲವೊಂದು ಪೊಲೀಸ್ ಅವರಿಗೆ. ಯಾಕೆ ಹೇಳಿ? ಅವರು ಸರ್ಕಾರಕ್ಕೆ ಲೂಟಿ ಹೊಡೆದು ಹೊಡೆದು ಕೊಟ್ಟವರೇ ಅಂಥವರನ್ನು ಆಯ್ಕೆ ಮಾಡಿ ಸರ್ಕಾರ ಇವತ್ತು ಕರೆದು ಸನ್ಮಾನ ಮಾಡುವಂಥ ಕೆಲಸವನ್ನು ಮಾಡ್ತಾ ಇದೆ ಈ ಸರ್ಕಾರ. ಅದರಿಂದ ನಾನು ಹೇಳಕ್ಕೆ ಬಯಸ್ತೇನೆ, ನಮ್ಮ ಲಾರಿ ಮಾಲೀಕರು ದಯವಿಟ್ಟು ಒಂದಾಗಬೇಕು, ಒಮ್ಮತದಲ್ಲಿರಬೇಕು ಅಂತ ನಾನು ತುಂಬ ನೋವಿನಿಂದ ಈ ಮಾತುಗಳನ್ನು ಹಂಚ್ಕೊತಾ ಇದ್ದೇನೆ ಸ್ನೇಹಿತರೆ. ದಯವಿಟ್ಟು ಇನ್ನು ಮುಂದೆ ಆದರೂ ನಾವು ಒಗ್ಗಟ್ಟಾಗಿಲ್ಲ ಅಂದರೆ ಬರುವಂಥ ಸರ್ಕಾರಗಳು ಈಗ ಏನಿದಾವೆ ಸರ್ಕಾರ, ಆ ಸರ್ಕಾರ ಇರ್ಬೋದು, ಇನ್ನೊಂದಿರ್ಬೋದು, ಇನ್ನೊಂದಿರ್ಬೋದು, ನಮ್ಗೆ ಬೇಕಾಗಿಲ್ಲ. ನಾವೆಲ್ಲ ಲಾರಿ ಉದ್ಯಮವನ್ನು ನಂಬಿಕೊಂಡು ಬಂದಿರೋವಂಥವ್ರು. ನಮ್ಮ ಲಾರಿ ಮಾಲೀಕರು ಫೈನಾನ್ಸ್ ಕಟ್ಟೋಕ್ಕಾಗದೆ ಇವತ್ತು ನೇಣು ಹಾಕೊಳ್ಳೋ ಅಂಥ ಪರಿಸ್ಥಿತಿಗೆ ಬಂದಿದ್ದಾವೆ ಸ್ವಾಮಿ. ದಯವಿಟ್ಟು ಅವ್ರ ಕುಟುಂಬವನ್ನು ಬೀದಿ ಪಾಲು ಮಾಡ್ತಾ ಇದ್ದೀರಲ್ರಿ, ಅವ್ರ ಕುಟುಂಬವನ್ನು ಬೀದಿ ಪಾಲಿಗೆ ಮಾಡ್ತಾ ಇದ್ದೀರಲ್ರಿ. EMI ಕಟ್ಟೋಕ್ಕಾಗ್ತಾ ಇಲ್ಲ ನಿಮ್ಮ ತೆರಿಗೆಯಿಂದ. ಪ್ರತಿನಿತ್ಯ ಅದ್ರ ಮೇಲೆ ಟ್ಯಾಕ್ಸು, ಇದ್ರ ಮೇಲೆ ಟ್ಯಾಕ್ಸು, ಅವನ ಮೇಲೆ ಟ್ಯಾಕ್ಸು, ಹ್ಞೂ ಅಂದರೆ ಟ್ಯಾಕ್ಸು, ಹಾ ಅಂದರೆ ಟ್ಯಾಕ್ಸು, A to Z ಪ್ರತಿಯೊಂದು ಟ್ಯಾಕ್ಸು, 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 ಟ್ಯಾಕ್ಸು. ಯಾವನಿಗೆ ಬೇಕು ನಿಮ್ಮ ಈ ಪುಕ್ಸಾಟೆ ಗ್ಯಾರಂಟಿಗಳು?